ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕ್ವಿಕ್ಕಾಗಿ ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಶೇರ್ ಮಾಡ್ತಾ ಇದ್ದೀನಿ. ಈ ಫರ್ಟಿಲೈಸರ್ ನಿಮಗೆ ತಿಳಿಸ್ಕೊಡೋ ಉದ್ದೇಶ ಏನು ಅಂತಂದರೆ, ಮುಂದೆ ಬರುವಂಥ ಬೇಸಿಗೆಗೆ ಇವಾಗಲೇ ಗಿಡಗಳನ್ನು ರೆಡಿ ಮಾಡ್ಕೊಳ್ಬೇಕು. ಹತ್ತಿರದಲ್ಲಿ ಶಿವರಾತ್ರಿ ಇದೆ. ಶಿವರಾತ್ರಿ ಮುಗಿದ ನಂತರ ತುಂಬಾ ಬಿಸಿಲು ಬರೋದಕ್ಕೆ ಶುರುವಾಗುತ್ತೆ. ಇವಾಗಲಿಂದ ನಾವು ಈ ರೀತಿ ಫರ್ಟಿಲೈಸರ್ಸನ್ನು ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳೇನಾಗುತ್ತೆ ಅಂತಂದರೆ, ಸಡನ್ನಾಗಿ ಚೇಂಜ್ ಆಗುವಂಥ ಒಂದು ವಾತಾವರಣಕ್ಕೆ ಗಿಡಗಳು ಸರಿಯಾಗಿ ಹೊಂದ್ಕೊಳ್ಳೋದಕ್ಕೆ ಈ ಒಂದು ಫರ್ಟಿಲೈಸರ್ ಸಹಾಯ ಮಾಡುತ್ತೆ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. Welcome back to Asha's Plants and Flowers YouTube channel. ನೋಡಿ, ನಾನಿಲ್ಲಿ ಒಂದು ಡಬ್ಬದಲ್ಲಿ ವರ್ಮಿ ಕಂಪೋಸ್ಟನ್ನು ನೆನೆಸೋದಕ್ಕೆ ಇಟ್ಟಿದ್ದೆ. ಎಷ್ಟು ದಿನ ಅಂತಂದರೆ ಎಂಟು ದಿನ ಆಯಿತು ಇದನ್ನು ನೆನೆಸೋದಕ್ಕೆ ಇಟ್ಬಿಟ್ಟು. ಈ ರೀತಿ ನೆನೆಸುವಂಥದ್ರ ಉದ್ದೇಶ ಏನು ಅಂತಂದರೆ, ಗಿಡಗಳು ವಾತಾವರಣ ಸಡನ್ನಾಗಿ ಚೇಂಜ್ ಆದ ನಂತರ ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಗಿಡಗಳಲ್ಲಿ ಕೆಲವೊಂದು ಮಿಲಿಬಗ್ಸ್ ಆಗಿರ್ಬೋದು, ಇನ್ಯಾವುದೋ ಕೀಟಗಳು ಬಂದು ಅದರಲ್ಲಿ ಕೂತ್ಕೊಂಡಿರೋದ್ರಿಂದ ಅವು ಗಿಡಗಳಲ್ಲಿರುವಂಥ ಎನರ್ಜಿಯನ್ನು ತುಂಬಾ ಸಕ್ ಮಾಡಿಬಿಟ್ಟಿರುತ್ತೆ, ಅಂದರೆ ಹೀರ್ಕೊಂಡ್ಬಿಟ್ಟಿರುತ್ತೆ. ಆವಾಗ ಗಿಡಗಳು ನಾವು ಹಾಕುವಂಥ ಫರ್ಟಿಲೈಸರ್ಸನ್ನು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಏನು ಮಾಡುತ್ತೆ, ಸಹಾಯ ಮಾಡುತ್ತೆ. ಈ ರೀತಿ ನೆನೆಸಿ ಗಿಡಗಳಿಗೆ ಕೊಡೋದ್ರಿಂದ ಬೇರುಗಳು ಚೆನ್ನಾಗಿ ಇದನ್ನು ಅಬ್ಸಾರ್ಬ್ ಮಾಡ್ಕೊಂಡ್ಬಿಟ್ಟು ಇನ್ನುಳಿದ ಬ್ರಾಂಚಸ್ಗಳಿಗೆ ತಲುಪಿಸೋದಕ್ಕೂ ಕೂಡ ಇದೇನು ಮಾಡುತ್ತೆ, ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಲಿಕ್ವಿಡ್ ಫರ್ಟಿಲೈಸರ್ಸನ್ನು ಬೇಸಿಗೆಯಲ್ಲಿ ಗಿಡಗಳಿಗೆ ಕೊಡೋದ್ರಿಂದ ಗಿಡಗಳಿಗೆ ಒಂದು ರೀತಿ ತಂಪನ್ನು ಒದಗಿಸುತ್ತೆ. ಇದರಿಂದ ಗಿಡಗಳು ಏನು ಮಾಡುತ್ತೆ ಅಂತಂದರೆ, ಎಷ್ಟೇ ಬಿಸಿಲಿದ್ದರೂ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಏನು ಮಾಡುತ್ತೆ ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಗಿಡಗಳಿಗೆ ಒದಗಿಸುತ್ತೆ. ನೋಡಿ, ಎಂಟು ದಿನ ನೆನೆಸಿಟ್ಟ ನಂತರ ಇದರಲ್ಲಿ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರಲ್ಲ, ಚೆನ್ನಾಗಿ ಇದರಲ್ಲಿ ಮಣ್ಣಿನ ಥರನೇ ವಾಸನೆ ಬರ್ತಾ ಇರುತ್ತೆ. ಸೊ ನಾನಿಲ್ಲಿ ಒಂದು ಮಗ್ನಷ್ಟು ಏನು ಮಾಡ್ತಾ ಇದ್ದೀನಿ, ಈ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ತೊಗೊಳ್ತಾ ಇದ್ದೀನಿ. ಇದು ನೆನೆದ ನಂತರ ಇನ್ನೂ ಹೆಚ್ಚು ಏನು ಮಾಡುತ್ತೆ, ಗಿಡಗಳಿಗೆ ಬೆನಿಫಿಟ್ಸನ್ನೇ ಒದಗಿಸುತ್ತೆ ಹೊರತು ಗಿಡಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೊಡಲ್ಲ. ನೀವು ಹತ್ತರಿಂದ ಹದಿನೈದು ದಿನಗಳವರೆಗೂ ನೆನೆಸಿಟ್ಟರೂ ಕೂಡ ಇದು ಗಿಡಗಳಿಗೆ ಇನ್ನೂ ಹೆಚ್ಚಿನ ಒಂದು ಉಪಯೋಗವನ್ನು ಕೊಡುತ್ತೆ. ಆದರೆ ನೀವೇನು ಮಾಡಬೇಕು, ಹೆಚ್ಚು ನೆನೆಸಿದಷ್ಟು ಹೆಚ್ಚು ಇದನ್ನು ಡೈಲ್ಯೂಟ್ ಮಾಡಬೇಕಾಗತ್ತೆ. ನೋಡಿ, ನಾನಿಲ್ಲಿ ಒಂದು ಹತ್ತು ಲೀಟರ್ ನೀರನ್ನು ಈ ಒಂದು ಬಕೆಟ್ನಲ್ಲಿ ತಗೊಳ್ತಾ ಇದ್ದೀನಿ. ಒಂದು ಲೀಟರ್ ಕಂಪೋಸ್ಟ್ ಟೀಯನ್ನು ಈ ಒಂದು ಹತ್ತು ಲೀಟರ್ ನಾರ್ಮಲ್ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಇನ್ನೊಂದು ಲಿಕ್ವಿಡ್ ಫರ್ಟಿಲೈಸರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕೆಳಗಡೆ ಕಂಪೋಸ್ಟ್ ಸ್ವಲ್ಪ ಹಾಗೆ ಇದೆ. ಇದನ್ನು ಜರಡಿ ಹಿಡ್ಕೊಳ್ಬೇಕಂತ ಏನಿಲ್ಲ, ನಾವು ಇದನ್ನು ಸ್ಪ್ರೇ ಮಾಡಬೇಕಾದ್ರೆ ಮಾತ್ರ ಜರಡಿ ಹಿಡ್ಕೊಳ್ಬೇಕು. ಆದರೆ ನಾವು ಮಣ್ಣಿನಲ್ಲಿ ಹಾಕ್ತಾ ಇರೋದ್ರಿಂದ ಜರಡಿ ಹಿಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಬಂದು ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಈ ಒಂದು ಡಬ್ಬದಲ್ಲಿ ಅಲೋವೆರಾ ಮತ್ತು ಇದರಲ್ಲಿ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಹಾಕಿದ್ದೀನಿ. ಅದೇನು ಅಂತಂದರೆ ಸ್ವಲ್ಪ ಬೆಲ್ಲವನ್ನು ಹಾಕಿದ್ದೀನಿ, ತುಂಬ ಏನಿಲ್ಲ, ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ. ಇದರಿಂದ ಈ ಒಂದು ಅಲೋವೆರಾ ಏನಾಗುತ್ತೆ, ತುಂಬ ಬೇಗ ಡಿಕಂಪೋಸ್ ಆಗುತ್ತೆ. ಹಾಗೂ ಬೆಲ್ಲವನ್ನು ಗಿಡಗಳಿಗೆ ಹಾಕುವಂಥ ಯೂಸಸ್ ಏನಿದೆ ಅಂತ ನಾನು ಹಿಂದಿನ ವೀಡಿಯೋನಲ್ಲಿ ನಿಮಗೆ ಆಲ್ರೆಡಿ ಬಯೋ ಎಂಜೈಮ್ ಮಾಡಬೇಕಾದ್ರೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದು ಸಾಫ್ಟ್ ಆಗಿದೆ. ಇದನ್ನು ಕೂಡ ನೆನೆಯೋದಕ್ಕೆ ಇಟ್ಟು ನಾನು ಎಂಟು ದಿನ ಆಯಿತು.
ಹೋದ ಫ್ರೈಡೇ ನಾನು ಏನು ಮಾಡಿದ್ದೆ, ಈ ಒಂದು ಅಲೋವೆರಾ ಮತ್ತು ಬೆಲ್ಲವನ್ನು ನೆನೆಯೋದಕ್ಕೆ ಇಟ್ಟಿದ್ದೆ. ಇದರ ಒಂದು ಗ್ಯಾಸ್ ರಿಲೀಸ್ ಮಾಡಬೇಕು ಅಂತ ಏನಿಲ್ಲ, ಈ ರೀತಿ ಸ್ವಲ್ಪ ನೀವು ಲೂಸ್ ಆಗಿರುವಂಥ ಒಂದು ಡಬ್ಬದಲ್ಲೂ ಕೂಡ ಇದನ್ನು ನೆನೆಯೋದಕ್ಕೆ ಇಟ್ಕೊಂಡ್ರೆ ಸಾಕು. ನಾವಿಲ್ಲಿ ಬಯೋ ಎಂಜೈಮ್ ರೆಡಿ ಮಾಡ್ತಾ ಇಲ್ಲ, ಕೇವಲ ಗಿಡಗಳಿಗೆ ಅಲೋವೆರಾದಲ್ಲಿರುವಂಥ ನ್ಯೂಟ್ರಿಯೆಂಟ್ಸನ್ನು ಮಾತ್ರ ಒದಗಿಸ್ತಾ ಇದ್ದೀವಿ. ಸೊ ಇದನ್ನು ಮಾತ್ರ ನಾನು ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಈ ಒಂದು ಅಲೋವೆರಾದ ಭಾಗಗಳು ಮಣ್ಣಿನಲ್ಲಿ ಹೋಗೋದ್ರಿಂದ ಕೆಲವೊಮ್ಮೆ ಫಂಗಸ್ ಬರುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನೀವು ಇದನ್ನು ಜರಡಿ ಹಿಡ್ಕೊಳ್ಳೇಬೇಕಾಗತ್ತೆ. ಈ ಉಳಿದಿರುವಂಥ ಅಲೋವೆರಾ ಪೀಸನ್ನು ನೀವು ಕಂಪೋಸ್ಟ್ ಮಾಡ್ತಾ ಇದ್ದರೆ ಅದರಲ್ಲೂ ಕೂಡ ಹಾಕ್ಬೋದು. ಇಲ್ಲ ಅಂತಂದರೆ ಚೆನ್ನಾಗಿ ಇದನ್ನು ಬಿಸಿಲಿನಲ್ಲಿ ಒಣಗಿಸಿ ನೀವು ಪಾಟಿಂಗ್ ಮಿಕ್ಸ್ನಲ್ಲೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದನ್ನು ಕೂಡ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಲೀಟರ್ನಷ್ಟು ತೊಗೊಂಡಿದ್ದೀನಿ. ಟೋಟಲ್ ಎರಡು ಲೀಟರ್ ಲಿಕ್ವಿಡ್ ಫರ್ಟಿಲೈಸರನ್ನು ನಾವು ಹತ್ತು ಲೀಟರ್ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಡೈಲ್ಯೂಟ್ ಮಾಡಬೇಕು. ಇವುಗಳನ್ನು ಗಿಡಗಳಿಗೆ ಕೊಡಬೇಕಾದ್ರೆ ಮಣ್ಣು ಸ್ವಲ್ಪ ಡ್ರೈ ಆಗಿರಬೇಕು. ಇದು ಎಲ್ಲರಿಗೂ ಗೊತ್ತಿದ್ದೇ ಇದೆ. ಆದರೆ ಹೊಸದಾಗಿ ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಅವರಿಗೆ ಮಾತ್ರ ನಾನು ಇದನ್ನು ಸ್ಪೆಷಲ್ಲಾಗಿ ಹೇಳ್ತಾ ಇರೋದು. ಯಾಕಂತಂದರೆ ಮಣ್ಣು ಡ್ರೈ ಆದಷ್ಟು ಗಿಡಗಳು ಏನು ಮಾಡುತ್ತೆ, ಬೇಗ ಆ ನ್ಯೂಟ್ರಿಯೆಂಟ್ಸನ್ನು ಹೀರ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನೊಂದು, ನೀವೇನಾದರೂ ಗಿಡಗಳನ್ನು ರೀಪಾಟ್ ಮಾಡಿದರೆ ಅಥವಾ ಗಿಡಗಳನ್ನು ಹಾರ್ಡ್ ಪ್ರೂನಿಂಗ್ ಮಾಡಿದರೆ ಆ ಗಿಡಗಳಿಗೂ ಕೂಡ ನೀವೇನು ಮಾಡ್ಬೋದು, ಈ ಲಿಕ್ವಿಡ್ ಫರ್ಟಿಲೈಸರನ್ನು ಎಂಟರಿಂದ ಹತ್ತು ದಿನಗಳ ಗ್ಯಾಪಲ್ಲಿ ಒಂದು ಅರ್ಧ ಲೀಟರ್ನಷ್ಟು ಕೊಟ್ಟರೂ ಕೂಡ ಗಿಡಗಳೇನಾಗುತ್ತೆ, ತುಂಬ ಬೇಗ ರಿಕವರ್ ಆಗೋದಕ್ಕೆ ಸಹಾಯ ಮಾಡುತ್ತೆ. ಗಿಡಗಳು ತುಂಬಾ ಎಲೆಗಳು ಹಳದಿ ಆಗ್ತಾಯಿದ್ರೆ, ಗಿಡಗಳಲ್ಲಿ ಯಾವುದೇ ರೀತಿ ಶೈನಿಂಗ್ ಇಲ್ಲ, ಗಿಡಗಳು ತುಂಬ ಡಲ್ ಆಗ್ತಾ ಇದೆ ಅಂತಂದರೆ ಈ ಅಲೋವೆರಾ ಮತ್ತು ಕಂಪೋಸ್ಟ್ ಟೀಯನ್ನು ಕೊಡೋದ್ರಿಂದ ಗಿಡಗಳೇನಾಗುತ್ತೆ ಅಂತಂದರೆ ತುಂಬ ಬೇಗ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ. ಜೊತೆಗೆ ಅದರಲ್ಲಿ ರೆಡಿ ಆಗ್ತಿರುವಂಥ ಫುಡ್ ಕೂಡ ತುಂಬ ಬೇಗ ರೆಡಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ಯಾಕಂತಂದರೆ ಇದರಲ್ಲಿ ನೈಟ್ರೋಜನ್ ತುಂಬ ಇರೋದ್ರಿಂದ ಗಿಡಗಳಿಗೆ ನೈಟ್ರೋಜನ್ ಕೊಟ್ಟಷ್ಟು ಹೆಚ್ಚು ಹಸಿರಾಗಿ ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಅಲೋವೆರಾ ಬೆನಿಫಿಟ್ಸ್ ನಿಮಗೆಲ್ಲ ಗೊತ್ತಿದ್ದೇ ಇದೆ. ಇದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದೆ, ಇದು ಬೇರುಗಳನ್ನು ಸ್ಟ್ರಾಂಗ್ ಮಾಡುತ್ತೆ, ಆ್ಯಂಟಿಫಂಗಲ್ ಆ್ಯಂಟಿಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಕೂಡ ಇದರಲ್ಲಿರೋದ್ರಿಂದ ಗಿಡಗಳ ಒಂದು ಓವರಾಲ್ ಗ್ರೋತ್ಗೆ ಇದು ತುಂಬಾ ಸಹಾಯ ಮಾಡುತ್ತೆ. ಈ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ನೀವು ಯಾವುದೇ ರೀತಿಯ ಸೀಸನಲ್ ಪ್ಲಾಂಟ್ಸ್, ಪರ್ಮನೆಂಟ್ ಪ್ಲಾಂಟ್ಸ್, ಹೂವಿನ, ಹಣ್ಣಿನ, ತರಕಾರಿ ಗಿಡಗಳಿಗೂ ಕೂಡ ಈ ಒಂದು ಲಿಕ್ವಿಡನ್ನು ಕೊಡೋದ್ರಿಂದ ನಿಮಗೆ ಒಳ್ಳೆಯ ರಿಸಲ್ಟ್ ಖಂಡಿತ ಸಿಗುತ್ತೆ. ಇನ್ನೊಂದು ಏನು ಬೆನಿಫಿಟ್ಸ್ ಅಂತಂದರೆ, ಈ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡೋದ್ರಿಂದ ನಾವು ಯಾವುದೇ ರೀತಿಯ ಡ್ರೈ ಫರ್ಟಿಲೈಸರ್ ಕೊಟ್ಟರೂ ಕೂಡ ಗಿಡಗಳು ಅದನ್ನು ಕೂಡ ತುಂಬ ಬೇಗ ಹೀರ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಇನ್ನೊಂದು ಪಾಯಿಂಟ್ ಏನು ಅಂತಂದರೆ, ನೋಡಿ ಮೇಲ್ಗಡೆ ಏನು ತೆಳುವಾಗಿ ತಿಳಿಯಾಗಿ ನಿಂತಿರುತ್ತಲ್ಲ ಆ ಒಂದು ಅಲೋವೆರಾ ಮತ್ತು ವರ್ಮಿ ಕಂಪೋಸ್ಟ್ನ ಲಿಕ್ವಿಡನ್ನು ಅಲುಗಾಡಿಸದೆ ನೀವು ನೀರನ್ನು ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಬಿಡಿ, ಅದು ಕೆಳಗಡೆ ಹೋಗಿ ಸೆಟಲ್ ಆದ ನಂತರ ಮೇಲೇನು ತಿಳಿಯಾದಂಥ ನೀರು ಉಳ್ಕೊಳ್ಳುತ್ತಲ್ಲ ಅದನ್ನು ಫಸ್ಟ್ ನೀವು ತೆಗೆದು ಒಂದು ಸ್ಪ್ರೇ ಬಾಟಲ್ನಲ್ಲಿ ಫಿಲ್ ಮಾಡಿ ಇಟ್ಕೊಂಡ್ಬಿಟ್ಟು ಈ ರೀತಿ ಏನು ಮಾಡ್ಬೋದು, ಗಿಡಗಳ ಎಲೆಗಳ ಮೇಲೂ ಕೂಡ ಚೆನ್ನಾಗಿ ಸ್ಪ್ರೇ ಮಾಡಿ. ಇದರಿಂದ ಗಿಡಗಳು ಪತ್ರ ಹರಿತು ಒಂದು ಏನು ಪ್ರಕ್ರಿಯೆ ನಡೆಯುತ್ತಲ್ಲ, ಒಂದು ಆಹಾರ ರೆಡಿ ಮಾಡ್ಕೊಳ್ಳುವಂಥ ಒಂದು ಕ್ರಿಯೆ ಅದು ಚೆನ್ನಾಗಿ ನಡೆಯುತ್ತೆ. ಗಿಡಗಳು ನಾವು ಹಾಕುವಂಥ ಫರ್ಟಿಲೈಸರನ್ನು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಫ್ರೆಂಡ್ಸ್, ನೋಡೋದ್ರಲ್ಲ ಕ್ವಿಕ್ಕಾಗಿ ಯಾವ ರೀತಿ ಒಂದು ಲಿಕ್ವಿಡ್ ಫರ್ಟಿಲೈಸರನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಗಿಡಗಳಿಗೆ ಹಾಕೋದ್ರಿಂದ ಏನೆಲ್ಲ ಉಪಯೋಗಗಳಿದೆ ಅಂತ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೇ ಇರಲೇಬೇಡಿ. ಯಾಕಂತಂದರೆ ಈ ರೀತಿಯ ಫರ್ಟಿಲೈಸರ್ಸ್ ಹಾಗೂ ಗಾರ್ಡನಿಂಗ್ ರಿಲೇಟೆಡ್ ತುಂಬಾ ಮಾಹಿತಿಗಳನ್ನು ನಾನು ಕೊಡ್ತಾ ಇರ್ತೀನಿ. ಸೊ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you, thank you so much. Bye, happy gardening, take care.